ತುಂಬ ಅಪರೂಪ, ತುಂಬ ಅಪರೂಪ. ನಾನು ಆ ಸಿನಿಮಾನ ಒಂದು ಹತ್ತು ಹನ್ನೆರಡು ಸಲ ನೋಡಿದ್ದೀನಿ. ಯಾವ್ದಾದ್ರು ಒಂದು ದಿವಸ ಇವರು ನಾನು ಡೈರೆಕ್ಟರ್ ಆದರೆ ಇವ್ರನ್ನ ಕಾಸ್ಟ್ ಮಾಡಬೇಕು ಅನ್ಕೋತಿದ್ದೆ. Thank you madam. ತುಂಬ ಆ ಕ್ಯಾರೆಕ್ಟರ್ಗೆ ಪ್ರಿಪ್ರೇಷನ್ಗಳಾಗಿ, ಆಮೇಲೆ ಇವ್ರ ಜೊತೆ ಒಂದು, ಯಾಕಂತಂದ್ರೆ ಕಾ- ಎಲ್ಲ ಎಲ್ಲ ಬೇರೆ ಬೇರೆ ಲ್ಯಾಂಗ್ವೇಜ್ಗಳ ಎಲ್ಲ ಲ್ಯಾಂಗ್ವೇಜ್ಗಳನ್ನು ಮಾಡೋರು ಅಂತ ಇದಿದ್ರು. ಆಮೇಲೆ ತುಂಬ ಸೀರಿಯಲ್ಸ್ ಎಲ್ಲ ಮಾಡ್ತಾರೆ, ಅಷ್ಟೆಲ್ಲ ಬ್ಯುಸಿ ಇದ್ದಾರೆ. ಒಂದು ದಿವಸ ನನಗೆ ಡೇಟ್ ಯಾವುದು ತೊಂದರೆ ಮಾಡಿಲ್ಲ, ಡೇಟ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ. Thank you madam, ಖುಷಿ ಆಯ್ತು ನನಗೆ. Thank you madam. ಹಾಗೆ ನನ್ನ ಇಲ್ಲಿ ಇಲ್ಲಿ ಅನುಪಸ್ಥಿತಿ ಇರ್ತಕ್ಕಂಥ ಸಚಿನ್ ಬಸ್ರೂರ್ ಮ್ಯೂಸಿಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ರು ಹುಡುಗರು. ಅವರೆಲ್ಲ ಕೆಲವು ಒಂಥರ ನೈಟ್ ಮೇರ್ ಅಂತಾರಲ್ಲ, ರಾತ್ರಿ ಹೊತ್ತು ಕೆಲಸ ಮಾಡೋ ಜನ. ರಾತ್ರಿ ಎರಡು ಗಂಟೆ, ಒಂದು ಗಂಟೆ, ಎಷ್ಟು ಮ್, ಮೂರು ಗಂಟೆ, ನಾಲ್ಕು ಗಂಟೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್. ಯಾಕಂತಂದ್ರೆ ಸುಮ್ಮನೆ ಈಗ ನಾವು ಬರೀ ಸಾಂಗ್ ಸಖತ್ತಾಗಿದೆ ಸಖತ್ತಾಗಿದೆ ನಾವೇ ಹೇಳೋದಕ್ಕಿಂತ, ಆ, ಈ ಜನವರಿ ಫಿಫ್ಟೀನ್ ಸಂಕ್ರಾಂತಿಯಿಂದ ಮೆಟೀರಿಯಲ್ಸ್ ಆಚೆ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಸಿಂಗಲ್ ಅವತ್ತು ರಿಲೀಸ್ ಆಗುತ್ತೆ ಆ, ಜನ ಸಂಕ್ರಾಂತಿಗೆ. ಆ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಮೇ ಆಸುಪಾಸು ಸಿನಿಮಾ ರಿಲೀಸ್ ಪ್ಲ್ಯಾನ್ ಮಾಡ್ತಿದ್ದೀವಿ. ಇದರಲ್ಲಿ ಇನ್ನೂ ಮುಖ್ಯವಾಗಿ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಪೃಥ್ವಿ ದಗಾರಿ ಅನ್ನೋರು ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ತುಂಬ ಆ್ಯಕ್ಚುಲಿ ನಾನು ಅವಾಗಲೇ ಪ್ರೊಡ್ಯೂಸರ್ ಕತೆ ಹೇಳಿದ್ರು ಅಂತ ಹೇಳಿದ್ದು ಅವ್ರಿಗೆ. ಅಷ್ಟು ಟೆನ್ಷನ್ ತಗೊಂಡು, ಯಾಕಂದ್ರೆ ನಾನು ಸಿನಿಮಾ ಒಂದೇ ಸಿನಿಮಾಗೆ ಇಷ್ಟೊಂದು ಟೆನ್ಷನ್ ತಗೊಂಡ್ರೆ ನೆಕ್ಸ್ಟ್ ಸಿನಿಮಾಗೆ ಇರೋಲ್ಲಪ್ಪ. ಪ್ರತಿ ಸಿನಿಮಾ ಪ್ರತಿ ಸಿನಿಮಾ ಅನ್ನೋದು, ಮತ್ತೆ ಈ ನಾವು ಆಕ್ಚುಲಿ ಅಡ್ವೊಕೇಟ್ ಕೂಡ ಆಗಿರೋದ್ರಿಂದ ಅಡ್ವೊಕೇಟ್ಸ್ ಎರಡು ಹೆಂಗೆ ಅಂದ್ರೆ, ನಾವು ಪ್ರಾಬ್ಲಮ್ ಜೊತೆ ಸಮಸ್ಯೆ ಜೊತೆ ಬದುಕೋದು ಕಲ್ತ್ಕೋಬೇಕು. ಆ ಸಮಸ್ಯೆ ಇದ್ರೇನೆ ನಮ್ಗೆ ಕಾಸೇ ಬರುತ್ತೆ ಆಕ್ಚುಲಿ. ಹಾಗೆ ಅದನ್ನ ಹೆಂಗ್ ಸಾಲ್ವ್ ಮಾಡೋದು ಅದನ್ನ ಯೋಚನೆ ಮಾಡ್ಬೇಕು ಕೂಲಾಗಿ. ಆ ಕೂಲ್ ಅನ್ನೋ ವಿಚಾರ ಕಲ್ತದ್ದು ಆಕ್ಚುಲಿ ನಾ ಇವ್ರ ಹತ್ರ, ನಮ್ಮ ನಿರ್ಮಾಪಕರ ಹತ್ರ. ಅವ್ರು thank you ಪಾ. ಒಳ್ಳೆ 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 ಐಡಿಯಾ ಇರ್ತಕ್ಕಂಥ ಹುಡುಗ, ಅವನು ಒಳ್ಳೆ ಸ್ಕ್ರಿಪ್ಟ್ ಐಡಿಯಾಲಜಿ ಎಲ್ಲ ಇದೆ. ಡೈರೆಕ್ಟರ್ ಡೈರೆಕ್ಟರ್ ಆಗಪ್ಪ, ಒಳ್ಳೇದಾಗಲಿ. ಆಮೇಲೆ ಕುಮಾರ್ ಅಂತ ಒಬ್ಬರು ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ, thank you ಪಾ. ಆಮೇಲೆ ಸಚಿನ್, ಹಂಗೆ ಹೇಳ್ತೋದ್ರಿಂದ ತುಂಬ ಇದ್ದಾರೆ ನನ್ನ ಲಿಸ್ಟ್ಗಳಲ್ಲಿ. ಆಮೇಲೆ ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟಲ್ಲಿ ಮತ್ತೆ ಆರ್ಟಿಸ್ಟ್ ಆಗಿ ಅರ್ಜುನ್ ಕೂಡ ತುಂಬ ನಮಗೆ ತುಂಬ ಸಾಥ್ ಕೊಟ್ಟರು. Thank you Arjun, Arjun, Manju. ಆಮೇಲೆ ಇನ್ನೂ ಮೇಯ್ನ್ ಆಗಿ ಬೆಂಜಮಿನ್ ಸಂದೀಪ್ ಅಂತ. ಸಂದೀಪ್ ನಿಂತ್ಕೊಳ್ರಿ, ಇಲ್ಲಿ ಬರ್ರಿ, ಆ ಕಡೆ ತಿರ್ಕೊಳ್ರಿ, ಇಲ್ಲಿ ಬರ್ರಿ ಕ್ಯಾಮ್ರಾ. ಇವ್ರು ನೋಡಿದ್ರೆ ನಿಂತ್ಕೊಳ್ಳಿ, ಭಯ ಆಗುತ್ತೆ ಇಲ್ವಾ? ಅದು ವೈಟ್ ಶರ್ಟ್ ಬೇರೆ ಹಾಕಿದ್ರೆ ಓಕೆ, ಹೋಗಿ ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಅವು ಈ ಪರ್ಸನ್ ನೋಡೋಕೆ ಹಿಂಗಿದ್ರೆ ಎಂತ ಮಗು ಥರ ಅಂತಂದ್ರೆ ಅವನೊಂದು ಇದೇ ಬಾಯ್ ತುಂಬಾ ಮಗು ಥರ. ಆಮೇಲೆ ಎಷ್ಟು ರಾತ್ರಿ ಎಬ್ಬಿಸಿ ನಂಗೆ ಬೇಕು ಬೆಂಜಮಿನ್ ಅಂದ್ರೆ ರೆಡಿ ಮಾಡ್ಕೊಂಡ್ಬರ್ತಾರೆ. Thank you Benjamin. ತುಂಬಾ ಈ ಡಿಪಾರ್ಟ್ಮೆಂಟ್ ಆ ಡಿಪಾರ್ಟ್ಮೆಂಟ್ ಅಂತಿಲ್ಲ, ಊಟ ಇಂದ ಹಿಡಿದು ಆಮೇಲೆ ಸಿನಿಮಾದಲ್ಲಿ ಸುಮಾರು ಒಂದು ಒಂದು ಏಯ್ಟಿ ಪರ್ಸೆಂಟ್ ನಾನ್ ವೆಜ್ ಎಲ್ಲ ಅವರೇ ಮಾಡಿ. ಏನು ಶನಿವಾರ ಭಾನುವಾರ ನಾನ್ ವೆಜ್ ಹಾಕ್ತಾರೆ, ಇವ್ರು ಹಂಗಲ್ಲ, eighty percent full non veg. ಏನು ಅದರಲ್ಲೂ ವೆರೈಟಿ ವೆರೈಟಿ. ತುಂಬ thank you. ಯಾಕಂತಂದ್ರೆ ಫುಡ್ಡು ಹೊರಗಡೆ ತಿಂದು ನಾವು ಮಾಡಿದ್ರು. ಆಮೇಲೆ ಚೈಲ್ಡ್ ಕ್ಯಾರೆಕ್ಟ್ರು ಅಂದರೆ ಹೀರೋ ತ್ರೀ ಫೋರ್ ಸ್ಟೇಜ್ ಅಂತ ತೋರಿಸ್ತೀವಿ, ಅದ್ರಲ್ಲಿ ತ್ರೀ ಫೋರ್ ಸ್ಟೇಜ್ ಪಾಪ ಪ್ರಕಾಶ್ ಇವ್ರು ಆಕ್ಚುಲಿ ನೋಡೋದು ಹಂಗೆ ಇದ್ದಾರೆ ಹುಡುಗ ನೋಡಿ. ಇವರು ಇಲ್ಲಿಯವರಲ್ಲ, ನೇಟಿವ್ ಡೆಲ್ಲಿ ಅವರು. ನಾನು ಲಾಸ್ಟ್ ಒಂದು ಹಿಂದಿ ಪಿಕ್ಚರ್ ಮಾಡಿದೆ, ಹಿಂದಿ ಪಿಕ್ಚರ್ ರೆಡ್ ಕಾಲರ್ ಅಂತ. ಆ ಸಿನಿಮಾದಲ್ಲಿ ಕಿಶೋರ್ ಸರ್ಗೆ ಮಗನ್ ಪಾತ್ರ ಮಾಡಿದೆ. ಬರೀ ತುಂಬಾ ತುಂಬಾ ಇಂಟೆಲಿಜೆಂಟ್. ಆಮೇಲೆ ಅಷ್ಟೇ ತುಂಬಾ ಕ್ವೈಟ್ ಆಗಿದ್ರು ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಇವರು ಸಾರದ ಹೆಂಗ್ ಗೆಟಪ್ನ ಆಕ್ಟ್ ಮಾಡಿದ್ದಾರೆ, ಒಳ್ಳೇದಾಗಪ್ಪ. ವಿಲನ್ ಅಂದ್ರೆ ಏ, ಈ ಏರಿಯಾ ಸ್ಟ್ರಾಂಗ್ ಆಗಿರ್ಬೇಕು, ಅಲ್ಲಿಂದ ಹಾಕು ಇಲ್ಲಿಂದ ಹಾಕು ಬಾಂಬೆಯಿಂದ ಹಾಕು ಅಂತಾರೆ. ಎಲ್ಲಿಂದ ನಾವೇನ್ ಪಾತ್ರ ಬರ್ದಿರ್ತೀವಿ, ಏನ್ ಕ್ಯಾರೆಕ್ಟರೈಸೇಷನ್ ಬರ್ದಿರ್ತೀವಿ, ಅದ್ರ ಮೇಲೆ ಚೆನ್ನಾಗಿದ್ರೆ ಇಲ್ಲಿಯವ್ರು ಮಾಡಿದ್ರು ಓಡುತ್ತೆ. ಅದೇನು ಅಲ್ಲಿಯವ್ರು ಮಾಡ್ಬೇಕು ಇಲ್ಲಿಯವ್ರು ಮಾಡ್ಬೇಕು, ಪಾತ್ರ ಚೆನ್ನಾಗಿರ್ಬೇಕು. ಅವ್ರು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಕೇಳೋರಿ ಪಾತ್ರ ಕೊಡ್ರಿ ಬಿಡಿಯಪ್ಪ ಅಂತ. ಅದು ಅದು ಕಾಲ ಕೂಡ ಬರ್ಬೇಕು, ಅದೇನು ಅವ್ರು ಕೇಳ್ದೆ ಇವ್ರು ಕೇಳ್ದೆ ಇಲ್ಲ ಆಗಲ್ಲ. ಬಟ್ ಅವ್ರು ತುಂಬಾ ಬೇರೆ ತರ ಕಾಣಿಸ್ತಾರೆ ಈ ಸಿನಿಮಾದಲ್ಲಿ. ಡೆಫಿನೆಟ್ಲಿ ಅವ್ರನ್ನ ಏ ಯಾವಾಗ, ಯಾಕಂದ್ರೆ ನಾನು ಹಂಗೆ ಅವ್ರನ್ನ ರೇಗಿಸ್ತಿದ್ದೆ ಯಾವಾಗಲೂ ಒಂದು ಪೊಲೀಸ್ ಯೂನಿಫಾರ್ಮ್ ಪೊಲೀಸ್ ಯೂನಿಫಾರ್ಮ್ ಕಾರ್ಲಿ ಓಡಾಡ್ತಾರೆ. ಸುಮಾರು ಮಾಡಿರೋಂಥ ಏಯ್ಟಿ ನೈಂಟಿ ಪರ್ಸೆಂಟ್ ಬರೀ ಪೊಲೀಸ್ ಕ್ಯಾರೆಕ್ಟರ್ಗಳನ್ನೇ ಮಾಡಿದ್ದಾರೆ. ಬೇರೆ ಏನಾದರೂ ಮಾಡಲಿ, ಈಗ ಅದೇ ನಮ್ಗೆ ನಮಗೆ ಬೇಜಾರಾಗುತ್ತೆ ಅದನ್ನ ಮಾಡೋಕ್ಕೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮುನಿ ಸರ್ ಮಾಡಿದ್ದಾರೆ. ಮುನಿ ಸರ್ ಒಂದು ಇಂಪ ನಮ್ಮ ಧನ್ಯ ಮೇಡಮ್ ಅವರ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅವರು ಕ್ಯಾರೆಕ್ಟರ್. ಆಮೇಲೆ ಎಲ್ಲ ಪ್ರೊಫೆಷನಲ್ ಆರ್ಟಿಸ್ಟ್ ನಮ್ಮ ಜೊತೆಲಿದ್ದರು. ಯಾಕಂದ್ರೆ ನನಗೆ ಆ್ಯಕ್ಚುಲಿ ಲಾಸ್ಟು ಎರಡು ಸಿನಿಮಾದಲ್ಲಿ ಅವರು ಒಂದು ಸಿನಿಮಾ ಕೆಲವಾರು ಬ್ಯಾಡ್ ಎಕ್ಸ್ಪೀರಿಯನ್ಸ್ಗೆ ಪ್ರೊಫೆಷನಲ್ ಆರ್ಟಿಸ್ಟ್ನ ಚೂಸ್ ಮಾಡೋಕ್ಕೆ ಶುರು ಮಾಡಿದೆ. ಯಾಕಂದರೆ ಸ್ವಲ್ಪ ಒಂಚೂರು ಭಾರ ಕಡಿಮೆ ಆಗುತ್ತೆ. ಯಾಕಂದರೆ ಸಾಯಿ ಸರ್ ಅಂತ ನಮ್ಗೆ ಭಯ ಆಗುತ್ತೆ ಅವ್ರನ್ನ ಕರ್ಕೊಂಡ್ಬಂದು ಕ್ಯಾಮ್ರಾ ಮುಂದೆ ಅಂತ ಆ್ಯಕ್ಷನ್ ಹೇಳಕ್ಕೆ ನಿಜವಾಗ್ಲೂ ಭಯ ಆಗುತ್ತೆ, ಕೈ ನಡುಗುತ್ತೆ. ಯಾಕಂತಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ಎಷ್ಟು ವರ್ಷ ಇರುತ್ತೆ. ನನ್ನಂತ ಸಾವಿರಾರು ಜನ ಡೈರೆಕ್ಟರ್ ನೋಡಿರ್ತಾರೆ, ನನ್ನಂತ ಸಾವಿರಾರು ಜನ ಇವ್ರು ನೋಡಿರ್ತಾರೆ, ಆರ್ಟಿಸ್ಟ್ ನೋಡಿರ್ತಾರೆ, ಆಮೇಲೆ ಎಷ್ಟು ಇದು ನೋಡಿರ್ತಾರೆ. ನಾವೇನಾದ್ರೂ ಸ್ವಲ್ಪ ಹಿಂಗೆ ಆಡಿದ್ರು ಇವ್ನು ಇದಕ್ಕೆ ಹಿಂಗೆ ಆಡ್ತಾನೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅಂಥವ್ರ ಜೊತೆ ಎಲ್ಲ ಸಿನಿಮಾ ಮಾಡೋದು ಆ್ಯಕ್ಚುಲಿ ನಂಗೆ ತುಂಬ thank you sir. ಹಾಗಾಗಿ ಆ ಪಾತ್ರ ನಾನು ತುಂಬ ಆಸೆ ಪಟ್ಟು ಬರೆದಿದ್ದಂಥ ಪಾತ್ರ, ನಾನೇನು ಬರ್ಕೊಂಡಿದ್ದೆ ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕಿಂತ ಅಂದರೆ ನಾನು ಹೇಳೋದಕ್ಕಿಂತ ಅವ್ರು ಅವರು ಬಿಗಿನಿಂಗಲ್ಲೇ ನಾನು ಹೇಳ್ತೀನಿ. ಯಾಕಂದ್ರೆ ಅವರು ಇಷ್ಟೆಲ್ಲ ಬೇರೆ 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 ವೆರೈಟಿ ಪಾತ್ರಗಳು ಮಾಡಿರ್ತಾರಲ್ಲ, ನನಗೆ ಇದೊಂಥರ ಬೇರೆ ಥರ ಏನಾದ್ರು ತೋರಿಸ್ಬೇಕು. ಒಬ್ಬ ಕಲಾವಿದರು ಅವ್ರು ಮಾಡಿರೋ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ, ನಾವು ಅವ್ರನ್ನ ಯಾವ ಥರ ತೋರ್ಸ್ ಹಿಂದೆ ತೋರಿಸಿಲ್ದಿರೋ ಥರ ತೋರಿಸ್ಬೇಕು ಅನ್ನೋ ಒಂದು ಐಡಿಯಾಲಜಿ ಇರುತ್ತೆ. ನಾನು ಪ್ರಯತ್ನ ಮಾಡಿದ್ದೀನಿ ಮ್ಯಾಕ್ಸಿಮಮ್ ಅಂತ ಅನ್ಕೋತೀನಿ. ಯಾಕಂದ್ರೆ ಅವ್ರನ್ನ ಕಂಪ್ಲೀಟ್ ಬಳಸ್ಕೊಳಕ್ಕಾಗಲ್ಲ, ಅದೊಂದು ಸಮುದ್ರ. ಸಾಯಿ ಸರ್ ಒಂದು ದೊಡ್ಡ ಸಮುದ್ರ. ನಾನು ನಿಜವಾಗ್ಲೂ ದೊಡ್ಡ ಎಕ್ಸ್ಪೀರಿಯನ್ಸ್ ಸರ್ ನನಗೆ. ದೊಡ್ಡ ಎಕ್ಸ್ಪೀರಿಯನ್ಸ್ ಅಂದರೆ ಇಷ್ಟೆಲ್ಲ ಏನು ಆ ತಾಳ್ಮೆ ಬೇಕು. ಯಾಕಂತಂದ್ರೆ ಈ ಈ ಅವ್ರ ವಯಸ್ಸಿನಲ್ಲಿ ನಾನು ನಿಜವಾಗ್ಲೂ ಕೆಲಸ ಮಾಡ್ತೀನಲ್ಲ, ನನಗೆ ಗೊತ್ತಿಲ್ಲ. ಅವ್ರು ಎಷ್ಟು ತಾಳ್ಮೆಯಿಂದ ಪೇಪರ್ ಕೂತ್ಕೊಂಡು ಆ, ಅದೆಲ್ಲ ನೋಟ್ ಮಾಡಿಕೊಂಡು, ಇದು ಹಿಂಗ, ಇದು ಹಿಂಗ ಎಲ್ಲರೂ ಕೇಳ್ತಾರೆ, ಇದೇನು ಇದನ್ನ ಚೇಂಜ್ ಮಾಡಿ.